ವಿಭೂತಿಯೇ ಬಾಬಾ ಮತ್ತು ಬಾಬಾ ಅವರೇ ವಿಭೂತಿ. ಬಾಬಾ ತಮ್ಮ ವಿಭೂತಿಯಿಂದ ಬೋಧಿಸಿದ್ದು ಎಂದರೆ ವಿಶ್ವದಲ್ಲಿ ಕಣ್ಣಿಗೆ ಕಾಣುವವೆಲ್ಲವೂ ವಿಭೂತಿಯಂತೆಯೇ ಅಶಾಶ್ವತ. ನಮ್ಮ ದೇಹಗಳು ಐದು ಪ್ರಕೃತಿ ಸಿದ್ಧ ವಸ್ತುಗಳಿಂದ ಮಾಡಲ್ಪಟ್ಟಿದೆ. ಅವು ತಮ್ಮ ಆನಂದಗಳೆಲ್ಲ ಕಳೆದ ನಂತರ ಬಿದ್ದು ಹೋಗುತ್ತವೆ ಮತ್ತು ಬೂದಿಯಾಗುತ್ತವೆ. ಬಾಬಾ ವಿಭೂತಿಯಿಂದ ಬೋಧಿಸಿದ್ದು ಎಂದರೆ ಬ್ರಹ್ಮನೊಬ್ಬನೇ ಸತ್ಯ, ಜಗತ್ತು ವಿದ್ಯೆ ಎಂದೇ ಆಗಿತ್ತಲ್ಲದೆ. ಈ ಪ್ರಪಂಚದಲ್ಲಿ ಯಾರು ಎಂದರೆ ಅವರು ಮಗನೋ ತಂದೆಯೋ ಅಥವಾ ಹೆಂಡತಿಯೋ ಯಾರೇ ಆಗಿದ್ದರೂ ನಿಜವಾಗಿಯೂ ನಮ್ಮವರಲ್ಲ. ನಾವು ಈ ಪ್ರಪಂಚಕ್ಕೆ ಒಂಟಿಯಾಗಿ ಬಂದಿರುತ್ತೇವೆ ಮತ್ತು ನಾವು ಇಲ್ಲಿಂದಲೇ ಹೋಗಬೇಕು. ನಮ್ಮ ಪ್ರಿಯ ಬಾಬಾ ಅವರ ಲೀಲೆಗಳು ನಿಗೂಢವಾದವುಗಳು. ಭಕ್ತ ಎಷ್ಟು ಆಳಕ್ಕೆ ಇಳಿಯುತ್ತಾನೋ ಅಷ್ಟೇ ತೀಕ್ಷ್ಣವಾಗಿ ಅವನು ಅವರ ದಿವ್ಯ ಪ್ರೇಮದಲ್ಲಿ ನೆನೆಯುತ್ತಾ ಹೋಗುತ್ತಾನೆ. ಬಾಬಾ ಸಮಾಧಿ ತೆಗೆದುಕೊಂಡದ್ದು 1918ನೇ ಅಕ್ಟೋಬರ್ 15ರಂದು ಮತ್ತು ಅಂದೇ ದೇಹ ತ್ಯಜಿಸಿದರು. ಅವರ ಭಕ್ತರು ಅವರನ್ನು ಮುಟ್ಟಲು ಎಂದಿಗೂ ಸಾಧ್ಯವಿರಲಿಲ್ಲ. ಅವರ ದೈಹಿಕ ಆಕಾರವನ್ನು ನೋಡಲೂ ಸಾಧ್ಯವಿರಲಿಲ್ಲ. ಅವರು ಬಾಬಾ ಅವರ ಮರಣದಿಂದ ಅತ್ಯಂತ ದುಃಖಿತರಾಗಿದ್ದರು. ಆದರೆ ದಯಾಮಯ ಕರುಣಾಮೂರ್ತಿ ಬಾಬಾ ತಮ್ಮ ನೆನಪಿಗಾಗಿ ಭಕ್ತರಿಗೆಂದು ಪವಿತ್ರವಾದ ಅಮೂಲ್ಯವಾದ ವಿಭೂತಿಯನ್ನು ಬಿಟ್ಟು ಹೋದರು. ಇದು ಅವರು ಭಕ್ತವೃಂದಕ್ಕೆ ಎಂದರೆ ಅವರು ನೀಡಿದ ಪವಿತ್ರ ವಿಭೂತಿ. ಅವರು ಮಾನವರಿಗೆ ನೀಡಿದ ಬಹುಮಾನ. ಅವರು ಸಾಂಸಾರಿಕ ಪ್ರಪಂಚ ಬಿಟ್ಟರೂ ಅವರಿಗೆ ತಮ್ಮ ಒಳ್ಳೆಯದರ ಬಗ್ಗೆ ಮತ್ತು ಸುಖದ ಬಗ್ಗೆಯೂ ಕಾಳಜಿ ಇತ್ತು. ಆದ್ದರಿಂದ ಅವರು ನಮಗೆ ಆಶೀರ್ವದಿಸಿದರು. ಅವರ ಮಕ್ಕಳಾದ ನಮಗೆ ವಿಭೂತಿಯಿಂದ ಆಶೀರ್ವದಿಸಿದರು. ಅದು ಬೇರೆ ಏನೂ ಅಲ್ಲದೆ ಬಾಬಾ ಅವರೇ ಆಗಿದ್ದಾರೆ. ಅವರ ವಿಭೂತಿ ಬಾಬಾ ಅವರ ಆತ್ಮವೇ ಹೌದು. ಬಾಬಾ ಸಮಾಧಿಯಾದರು ಮತ್ತು ವಿಶ್ವದ ಆತ್ಮದೊಂದಿಗೆ ಐಕ್ಯವಾದರೂ ಅವರು ಈ ಪ್ರಪಂಚದಲ್ಲಿಯೇ ಇದ್ದರು. ಒಂದು ಸ್ಪರ್ಶ ಜ್ಞಾನಕ್ಕೆ ಸಂಬಂಧಿಸಿದಂತೆ ಬಾಬಾ ಅವರ ಈ ಆಕಾರಕ್ಕೆ ವಿಭೂತಿ ಎಂಬ ಹೆಸರಿದ್ದು ಅದು ಅವರ ದಿವ್ಯ ಅರಿವಿನಿಂದ ಇಂದಿಗೂ ಜೀವಂತವಾಗಿದೆ. ಅವರು ಪವಿತ್ರ ವಿಭೂತಿಯಾಗಿ ಇಂದಿಗೂ ಇದ್ದಾರೆ.
ಅವರ ಮಕ್ಕಳ ಒಳಿತಿಗಾಗಿ ಅವರ ಈ ಅರಿವನ್ನು ಅರಿತುಕೊಳ್ಳುವಷ್ಟು ಯಾರು ಅದೃಷ್ಟವಂತರೋ ಅವರು ಅಪಾರವಾಗಿ ಪ್ರಯೋಜನಗಳನ್ನು ಪಡೆದಿರುತ್ತಾರೆ. ಇದು ಅತ್ಯಂತ ಪ್ರಿಯ ಭಕ್ತನ ನಿಜವಾದ ಅನುಭವವಾಗಿದ್ದು ಅವರಿಗೆ ಬಾಬಾ ಅವರ ವಿಭೂತಿ ನಿಜವಾಗಿಯೂ ಬಾಬಾ ಅವರೇ ಆಗಿರುತ್ತಾರೆ. ಬಾಬಾ ಭಕ್ತರಾದ ರಾಜನ್ ಪುರೋಹಿತರ ಬಗ್ಗೆಯ ಒಂದು ಸುಂದರವಾದ ಲೀಲೆ. ನಾನು ಅವರನ್ನು ಒಬ್ಬ ಸ್ನೇಹಿತರ ಮೂಲಕ ಭೇಟಿಯಾದೆ. ಅವರ ಮನೋಧರ್ಮ ಎಷ್ಟು ಸ್ನೇಹಪರದ್ದು ಮತ್ತು ಪ್ರೀತಿಪೂರ್ವಕದ್ದೂ ಆಗಿತ್ತು ಎಂದರೆ ನಾನಂತೂ ಅವರ ಬಗ್ಗೆ ತಕ್ಷಣವೇ ಒಲುಮೆ ಬೆಳೆಸಿಕೊಂಡೆ ಮತ್ತು ಅವರನ್ನು ರಾಜನ್ ಭಯ್ಯ ಎಂದು ಕರೆಯಲಾರಂಭಿಸಿದೆ. ಯಾರಾದರೂ ಅವರನ್ನು ಭೇಟಿಯಾಗಬೇಕಾಗಿದ್ದರೆ ಅವರು ಹೇಗೆ ಮುಗುಳ್ನಗೆ ಬೀರುತ್ತಿದ್ದರು ಎಂದರೆ ಬಂದವರು ಅವರೊಂದಿಗೆ ಬಿಡದೆ ಮಾತನಾಡಲಾರಂಭಿಸುತ್ತಿದ್ದರು. ಅವರು ಎಲ್ಲರೊಂದಿಗೂ ತಮಗೆ ಬಾಬಾ ಜೊತೆಗಿದ್ದ ವಿಶೇಷ ಸಂಬಂಧದ ಬಗ್ಗೆ ಹೇಳುತ್ತಿದ್ದರು. ಅವರು ಬಾಬಾ ಜೊತೆ ಜಗಳವಾಡುತ್ತಿದ್ದರು, ಅವರ ಮೇಲೆ ಕೂಗಾಡುತ್ತಿದ್ದರು, ಅವರನ್ನು ಮುದುಕ ಎಂದು ಕರೆಯುತ್ತಿದ್ದರು. ಆದರೆ ಯಾರಿಗೂ ಊಹಿಸಲಾಗದಷ್ಟು ಅಮೋಘವಾಗಿ ಬಾಬಾ ಅವರನ್ನು ಪ್ರೀತಿಸುತ್ತಿದ್ದರು. ಅವರು ಶಿರಡಿಗಂತೂ ಒಂದು ವರ್ಷದಲ್ಲಿ 12 ಸಲ ಹೋಗುತ್ತಿದ್ದರು. ಓ, ಹಾಗಿತ್ತು ಅವರ ಆಶ್ಚರ್ಯಪಡುವಂಥ ಭಕ್ತಿ. ರಾಜನ್ ಭಯ್ಯಾಗೆ ಒಂದು ಸುಂದರವಾದ ಗಂಡು ಮಗು ಇತ್ತು. ಅದರ ಹೆಸರು ಕಾರ್ತಿಕ್. ಅದಿನ್ನೂ ನಡಿಗೆ ಕಲಿಯುವ ಸಾಹಸ ಮಾಡುತ್ತಿತ್ತು. ಅಷ್ಟರಲ್ಲಿ ಆ ಒಂದು ಪುಟ್ಟ ಜೀವ ತನ್ನ ಪ್ರಪಂಚವನ್ನು ಬೆಳಗಿಸಿಕೊಂಡಿತ್ತು. ಭಯ್ಯ ತಮ್ಮ ಕಣ್ಣು ಮಿಟುಕಿಸುತ್ತಾ, ನನಗೆ ಸಮಯ ಹಾರಿಹೋಗುತ್ತದೆ, ನಿನ್ನ ಪ್ರೀತಿಗೆ ವಂದನೆಗಳು ಕಾರ್ತಿಕ್ ಎಂದರು. ಅವರ ಸ್ವಾಗತದ ಮುಗುಳ್ನಗೆ ಯಾರದ್ದೇ ಆದರೂ ದಿನಪೂರ್ತಿಯ ಆಯಾಸ ಸುಸ್ತನ್ನು ಓಡಿಸುತ್ತಿತ್ತು. ಹಾಗಾಗಿ ನಮ್ಮ ಜೀವನದಲ್ಲಿ ಅವನು ಬಾಬಾ ನಮಗಿತ್ತ ಉತ್ತಮ ಆಶೀರ್ವಾದವೇ ಆಗಿದ್ದಾನೆ. ನಂತರ ಬೆಳಗಾಯಿತು. ಇದು ಇಡೀ ಕುಟುಂಬಕ್ಕೆ ಪರೀಕ್ಷೆಗಳು, ಅನುಸರಣೆಗಳ ಆರಂಭ ಮತ್ತು ತೊಂದರೆಗಳ ಆರಂಭದ ಕಾಲವಾಗಿತ್ತು. ಇದ್ದಕ್ಕಿದ್ದಂತೆ ಪುಟ್ಟ ಕಾರ್ತೀಕ ಹೆಜ್ಜೆಯನ್ನೇ ಇಡದಂತಾದನು. ಹಾಗೆ ನೋಡಿದರೆ ಅವನಿಗೆ ತನ್ನ ಪುಟ್ಟ ಕಾಲುಗಳ ಮೇಲೆ ನಿಲ್ಲಲು ಆಗಲೇ ಇಲ್ಲ.
ಒಂದು ದುರದೃಷ್ಟದ ದಿನದಂದು ಈ 1 ವರ್ಷದ ಮಗುವಿಗೆ ರಿಕೆಟ್ಸ್ ಎಂಬ ಕಾಯಿಲೆ ಇದೆ ಎಂದು ವೈದ್ಯರು ಹೇಳಿದರು. ಆ ಪುಟ್ಟ ಹೆಜ್ಜೆಗಳ ಕೀಲುಗಳು ತೊಂದರೆಗೆ ಒಳಗಾಗಿ ಅವನ ಹೆಜ್ಜೆಗಳು ಹಿಂದಕ್ಕೆ ತಿರುಗಿದವು. ಮಗುವಿನ ಮೊದಲ ಹೆಜ್ಜೆಗಳ ವೈಭವಗಳೆಲ್ಲವೂ ದುಃಖ ಮತ್ತು ನಿರಾಸೆಯಾಗಿ ಬದಲಾದವು. 2 ವರ್ಷಗಳು ಕಳೆದವು, ಆದರೆ ಕಾಯಿಲೆ ಇನ್ನೂ ಹದಗೆಟ್ಟಿತ್ತು. ರಾಜನ್ ಭಯ್ಯ ಪ್ರತಿಯೊಬ್ಬ ವೈದ್ಯರನ್ನು ವಿಚಾರಿಸಿ ನೋಡಿದರು, ಆದರೆ ಏನೂ ಪ್ರಯೋಜನವಾಗಲೇ ಇಲ್ಲ. ವೈದ್ಯಕೀಯ ಚಿಕಿತ್ಸೆ ಪುಟ್ಟ ಕಾರ್ತೀಕನಿಗೆ ಸಹಾಯ ಮಾಡುತ್ತಲೇ ಇರಲಿಲ್ಲ. ಆ ಪುಟ್ಟ ಹುಡುಗನ ಮಂಡಿಗಳು ಮಸೆದು ಹೋಗುತ್ತಿದ್ದವು ಮತ್ತು ಅಸಹಾಯಕತೆ ಹೆಚ್ಚುತ್ತಿತ್ತು. ಕಡೆಗೊಂದು ದಿನ ಕೆಟ್ಟ ಹೊಡೆತ ಬಿತ್ತು. ಅಂದು ವೈದ್ಯರು ಆ ಹುಡುಗನನ್ನು ಪೂರ್ತಿಯಾಗಿ ಗುಣಪಡಿಸುವುದು ಅಸಾಧ್ಯ ಎಂದು ಹೇಳಿಬಿಟ್ಟರು. ಅವನೆಂದಿಗೂ ನಡೆಯಲಾಗದಂಥ ಮಗುವೇ ಆಗಿಹೋದನು. ಇದರಿಂದ ಮನೆಯವರಿಗೆಲ್ಲ ಆಘಾತವಾಯಿತು ಮತ್ತು ಅವರೆಲ್ಲರೂ ವೇದನೆಗೆ ಒಳಗಾಗಿದ್ದರು. ಇದುವರೆಗೂ ಅವರ ನಂಬಿಕೆ ಅವರನ್ನು ಜೀವಂತವಾಗಿ ಇಟ್ಟಿತ್ತು. ಆದರೆ ಈ ಕಟ್ಟಕಡೆಯ ಹೇಳಿಕೆ ಎಷ್ಟೋ ಮಂದಿ ಉತ್ತಮ ವೈದ್ಯರಿಂದ ಬಂದಿದ್ದು, ಅದು ಆಸೆಯನ್ನು ಪೂರ್ತಿಯಾಗಿ ತಳ್ಳಿಹಾಕಿತ್ತು, ದಯೆಯೇ ಇಲ್ಲದಂತೆ. ಕೇವಲ ಬೂಟು ಕಚ್ಚುತ್ತದೆಯೋ ಇಲ್ಲವೋ ಎಂಬುದನ್ನು ಅದನ್ನು ಧರಿಸಿದವನೇ ಅರಿಯಬಲ್ಲನು ಮತ್ತು ಈ ವಿಷಯದಲ್ಲಿ ಯಾರೆಲ್ಲರೂ ಪುಟ್ಟ ಮಗುವನ್ನು ಅಸಹಾಯಕರಾಗಿ ಎತ್ತಿಕೊಂಡು ಹೋಗುತ್ತಾರೆಯೋ ಅವರಿಗೆ ಮಾತ್ರ ಅಂಥ ದುಃಖಪೂರ್ಣ ತಂದೆ ತಾಯಿಗಳ ಬಗ್ಗೆ ನಿಜವಾಗಿಯೂ ಅವರ ಭಾವನೆ ಮತ್ತು ಅನುಭವಗಳನ್ನು ಗ್ರಹಿಸುವ ಶಕ್ತಿ ಇರುತ್ತದೆ. ಆದರೆ ವೈದ್ಯರು ವೈದ್ಯರೇ ಮತ್ತು ಬಾಬಾ ನಿಜವಾಗಿ ಬಾಬಾ. ಅದು ತೇಜಸ್ಸು. ಅವರ ಪ್ರಶಂಸನೀಯರು. ಅವರು ನಂಬಿಕೆ ಮತ್ತು ನಮ್ಮ ಪ್ರೀತಿಯ ರಾಜನ್ ಭಯ್ಯ ವೈದ್ಯರ ಹೇಳಿಕೆಗಳಿಂದ ತಕ್ಷಣ ಭ್ರಮೆಗೆ ಒಳಗಾಗಿದ್ದಿರಬಹುದು, ಆದರೆ ಅವರ ಬಾಬಾ ಬಗ್ಗೆಯ ನಂಬಿಕೆ ಅಷ್ಟೇ ಬಲವಾಗಿತ್ತು. ಈ ಘಟನೆ ವಿವರಿಸುತ್ತಾ ಅವರು ಹೇಳಿದ್ದು, ನಾನು ಆ ಮುದುಕನನ್ನು ಕುರಿತು ಹೇಳಿದ್ದು, ಏನೇ ಆದರೂ ನಾನು ನಿಮ್ಮನ್ನು ಬಿಡುವುದಿಲ್ಲ. ನೀವು ನನ್ನ ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳಲೇಬೇಕು. ಇಲ್ಲದಿದ್ದರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ನಾನು ನಿಮಗೆ ಎಚ್ಚರಿಕೆ ನೀಡುತ್ತಿದ್ದೇನೆ. ಇದಕ್ಕೆ ಆಯ್ಕೆಯ ಸ್ವಾತಂತ್ರ್ಯ ಇಲ್ಲ. ನನ್ನ ಕಾರ್ತೀಕನನ್ನು ಗುಣಪಡಿಸಲೇಬೇಕು ಅಷ್ಟೇ ಎಂದೇ ಆಗಿತ್ತು. ಬಾಬಾ ಅವರ ಮಕ್ಕಳ ಬಗ್ಗೆಯ ಪ್ರೇಮವೂ ವಿಚಿತ್ರವಾದದ್ದೇ. ಕೆಲವರು ಅವರ ಮುಂದೆ ಅತ್ತರೆ, ಕೆಲವರು ಬೇಡಿಕೊಳ್ಳುತ್ತಾರೆ, ಕೆಲವರು ಜಗಳವಾಡುತ್ತಾರೆ. ಮತ್ತೆ ಕೆಲವರು ಬಾಬಾ ಅವರನ್ನೇ ಹೆದರಿಸುತ್ತಾರೆ. ಇದೇಕೆ ಆಗುತ್ತದೆ ಎಂದರೆ ಕೆಲವರಿಗೆ ಅವರು ತಂದೆ, ಕೆಲವರಿಗೆ ಒಬ್ಬ ಸ್ನೇಹಿತ, ಕೆಲವರಿಗೆ ಸಹೋದರ, ಮತ್ತೆ ಕೆಲವರಿಗೆ ಗುರು. ಆದರೆ ನಮಗೆಲ್ಲರಿಗೂ ಅವರು ನಮ್ಮ ದೇವರು, ನಮ್ಮ ಯಜಮಾನರು, ನಮ್ಮ ಆತ್ಮ, ನಮ್ಮ ಸ್ಥೈರ್ಯ, ನಮ್ಮ ಅಂತಃಶಕ್ತಿ, ನಮ್ಮ ಇಚ್ಛಾಶಕ್ತಿ, ನಮ್ಮ ಪ್ರತಿಯೊಂದೂ ಅವರೇ. ಸಮಯ ಕಳೆಯಿತು. ಕಾರ್ತೀಕನಿಗೆ ಈಗ 4 ವರ್ಷಗಳಾಗಿದ್ದವು. ಅವನ ಸ್ಥಿತಿ ಇನ್ನೂ ಕೆಟ್ಟಿತ್ತು. ಅವನ ಕಾಯಿಲೆ ಹಿಂದೆ ಅವನ ಕಾಲಿನ ಮಂಡಿಗಳಿಗೆ ಮಾತ್ರ ತೊಂದರೆಯಾಗಿದ್ದದ್ದು ಈಗ ಅವನ ದೇಹಪೂರ್ತಿ ಆವರಿಸುತ್ತಿತ್ತು. ರಾಜನ್ ಭಯ್ಯ ತಮ್ಮ ಸಂಕಟವನ್ನು ತಡೆದುಕೊಳ್ಳಲಾರದಾದರು. ಅವರಿಂದ ಆ ಮಗುವಿನ ನರಳಿಕೆ ನೋಡಲಾಗುತ್ತಿರಲಿಲ್ಲ. ಆದ್ದರಿಂದ ಅವರ ಹೃದಯ ಬೆಟ್ಟದಷ್ಟು ಭಾರವಾಗಿತ್ತು. ಅವರು ಶಿರಡಿಗೆ ಹೋಗಿ ಬಾಬಾ ದರ್ಶನ ಮಾಡಬೇಕೆಂದು ನಿರ್ಧರಿಸಿದರು. ಅಲ್ಲಿಗೆ ಹೋಗಿ ಸಮಾಧಿ ಮಂದಿರದಲ್ಲಿ ಕುಳಿತು ಸಾಕಷ್ಟು ಅತ್ತರು ಮತ್ತು ದಯೆಯನ್ನು ಕರುಣಿಸಿರಿ ಎಂದು ಪ್ರಾರ್ಥಿಸಿದರು. ಬಾಬಾ, ನೀವು ಕಾರ್ತಿಕ್ನನ್ನು ಆಶೀರ್ವದಿಸಿ, ಅವನನ್ನು ಗುಣಪಡಿಸುವ ವಿಧಾನವನ್ನು ನನಗೆ ತೋರಿಸುವವರೆಗೆ ನಾನು ಎಲ್ಲಿಗೂ ಹೋಗುವುದಿಲ್ಲ. ಹೇಳಿ ಬಾಬಾ, ನಾನು ಏನು ಮಾಡಬೇಕೆಂದು ಹೇಳಿ, ಎಲ್ಲಿಗೆ ಹೋಗಲಿ? ತಂದೆಯಾದ ನೀವೇ ನನಗೆ ಸಹಾಯ ಮಾಡದಿದ್ದರೆ ನಾನು ಸಾಯುವುದೇ ಸರಿ ಎನಿಸುತ್ತಿದೆ. ನನ್ನ ಮಗು ನರಳಿ ಸಾಯುವುದನ್ನು ನೋಡುವುದಕ್ಕಿಂತ ಮೊದಲೇ ನಾನು ಸಾಯಬೇಕು. ನನ್ನ ಪ್ರಾಣ ತೆಗೆದುಕೊಳ್ಳಿ ಬಾಬಾ, ಆದರೆ ಅದಕ್ಕೆ ಬದಲಾಗಿ ಆರೋಗ್ಯದ ಸುಖ ಹೊಂದಿರುವ ಕಾರ್ತಿಕನನ್ನು ನನಗೆ ಕೊಡಿ, ದಯವಿಟ್ಟು ಬಾಬಾ. ನಮಗೆಲ್ಲರಿಗೂ ಬಾಬಾ ಅವರ ಸಹೃದಯತೆ ಅರಿವಿದೆಯಲ್ಲವೇ? ನಮ್ಮ ಕಣ್ಣೀರು ಬಾಬಾ ಹೃದಯಕ್ಕೆ ಬೆಂಕಿಯಂತೆ. ಅವರು ಅದನ್ನು ಕೆಲವೇ ಕ್ಷಣಗಳಲ್ಲಿ ಕರಗಿಸಿ ಬಿಡುತ್ತಾರೆ. ರಾಜನ್ ಭಯ್ಯ ಕಣ್ಣೀರು ಬೇರೆಯದೇನಲ್ಲ. ಆದ್ದರಿಂದ ಬಾಬಾ ಅವರಿಗೆ ಕತ್ತಲೆಯಾಚೆಗಿನ ಪಥವನ್ನು ತೋರಿಸಿದರು, ದೀಪದತ್ತ. ನಾನು ಮೊದಲೇ ಹೇಳಿದಂತೆ ಬಾಬಾ ನಮ್ಮ ಬಳಿಗೆ ಯಾವ ರೂಪದಲ್ಲಿ ಬೇಕಾದರೂ ಬರಬಹುದು, ಯಾವ ಆಕಾರದಲ್ಲಿ ಬೇಕಾದರೂ ಬರಬಹುದು. ಅದು ಮಾನವಾಕಾರವೇ ಇರಬಹುದು ಅಥವಾ ಕೇವಲ ಒಂದು ಶಕ್ತ್ಯಾತ್ಮಕ ಭಾವನೆ ಆಗಿರಬಹುದು. ಅದೇ ಸಂಜೆ ರಾಜನ್ ಭಯ್ಯ ಬಾಬಾ ಅವರ ದ್ವಾರಕಾಮಾಯಿಯಲ್ಲಿ ಧ್ಯಾನ ಮಾಡಲೆಂದು ಕುಳಿತರು. ಬಾಬಾ ಅವರ ಸದಾ ಉರಿಯುವ ಧುನಿ ಮುಂದೆ. ಆಗ ಬಾಬಾ ಭಯ್ಯ ಅವರಿಗೆ ಅವರ ಕಷ್ಟಗಳಿಗೆ ತಕ್ಷಣದ ಪರಿಹಾರವೋ ಎಂಬಂತೆ ಆಶೀರ್ವದಿಸಿದರು. ಒಂದು ದೋಷಾತೀತ ಪರಿಹಾರ, ಧುನಿಯ ವಿಭೂತಿ, ಬಾಬಾ ಅವರ ವಿಭೂತಿ. ರಾಜನ್ ಭಯ್ಯ ಅವರೊಳಗೆ ಬಾಬಾ ಒಂದು ದೀಪ ಹಚ್ಚಿ ಅವರ ನಿಶ್ಶಕ್ತಿಯನ್ನು ಶಕ್ತಿಯನ್ನಾಗಿ ಬದಲಾಯಿಸಿದರು. ಅವರ ಅಸಹಾಯಕತೆಯನ್ನೆಲ್ಲ ಅಪಾರ ನಂಬಿಕೆಯಾಗಿ ಬಲವರ್ಧಕವಾಯಿತು. ರಾಜನ್ ಭಯ್ಯ ತಮ್ಮೊಂದಿಗೆ ದ್ವಾರಕಾಮಾಯಿಯಲ್ಲಿನ ಬಾಬಾ ಅವರ ಧುನಿಯಿಂದ ಒಂದು ಡಬ್ಬದಲ್ಲಿ ವಿಭೂತಿ ತುಂಬಿಕೊಂಡರು. ಅವರಿಗೆ ಬಾಬಾ ಬಗ್ಗೆ ನಂಬಿಕೆ ಎಷ್ಟು ಬಲವಾಗಿತ್ತು ಎಂದರೆ ತಮ್ಮ ತಂದೆ ತಾಯಿಗಳು ಮತ್ತು ಹೆಂಡತಿಯ ಆಸೆಗೆ ವಿರುದ್ಧವಾಗಿ ಅವರು ಕಾರ್ತಿಕ್ಗೆ ಕೊಡುತ್ತಿದ್ದ ಔಷಧಿಗಳನ್ನೆಲ್ಲ ನಿಲ್ಲಿಸಿಬಿಟ್ಟರು. ಮನೆಯವರೆಲ್ಲರೂ ರಾಜನ್ ಭಯ್ಯ ಜೊತೆಯಲ್ಲಿ ಜಗಳವಾಡಿದರು. ಆಗ ರಾಜನ್ ಕೂಡ ಜಗಳ ಆಡಿದರು ಅಷ್ಟೇ. ಇಲ್ಲ, ಕಾರ್ತಿಕ್ಗೆ ಯಾವ ಔಷಧಿಯನ್ನೂ ಕೊಡುವುದಿಲ್ಲ, ಏನೇ ಆದರೂ ಸರಿ ಎಂದರು. ಪ್ರತಿ ರಾತ್ರಿ ಅವರು ವಿಭೂತಿಯನ್ನು ಕಾರ್ತಿಕ್ನ ಪುಟ್ಟ ದೇಹದ ಮೇಲೆ ಹಚ್ಚುತ್ತಿದ್ದು, ಬಾಬಾ ಅವರನ್ನು ಕುರಿತು ಕಾರ್ತಿಕ್ನನ್ನು ಗುಣಪಡಿಸಿ ಎಂದು ಪ್ರಾರ್ಥಿಸುತ್ತಾ ಅವನನ್ನು ಮಲಗಿಸುತ್ತಿದ್ದರು. ಈ ಪದ್ಧತಿ ಪ್ರತಿದಿನವೂ ನಡೆಯಲಾರಂಭಿಸಿತು. 15 ದಿನಗಳು ಕಳೆದು ಹೋದವು. ಒಂದು ದಿನ ಶೋಭಾಯಮಾನವಾಗಿ ಸುಂದರವಾಗಿದ್ದ ಬೆಳಿಗ್ಗೆ ಹೊತ್ತಿನಲ್ಲಿ ಕಾರ್ತಿಕನ ತಾಯಿ ಬೆಳಗಿನ ಜಾವದ ಸಮಯದಲ್ಲಿ ಓಡುತ್ತಾ ಬಂದು ಗೋಡೆಯ ಇಟ್ಟಿಗೆಗಳು ಬಿದ್ದು ಹೋಗುವಂತೆ ಕಿರುಚಿಕೊಂಡಳು. ರಾಜನ್ ಭಯ್ಯ ಮತ್ತು ಇತರರು ಕೋಣೆಗೆ ಓಡಿಬಂದರು. ಕಾರ್ತಿಕ್ ಹಾಸಿಗೆ ಪಕ್ಕದಲ್ಲಿ ನಗುತ್ತಾ ನಿಂತಿದ್ದನ್ನು ನೋಡಿದರು. ಅವನ ಕಾಲುಗಳು ಬೇರೆ ಎಲ್ಲ ಆರೋಗ್ಯವಂತ ಮಕ್ಕಳಂತೆ ಸ್ಥಿರವಾಗಿ ನಿಂತಿದ್ದವು. ಅವನು ಶೋಭಿಸುತ್ತಿದ್ದನು ಮತ್ತು ಆರೋಗ್ಯವಂತನಾಗಿ ಇದ್ದನು. ಅವನ ಮೇಲೆ ಕಾಯಿಲೆಯ ಚಿಹ್ನೆಗಳೇ ಇರಲಿಲ್ಲ. ಯಾವ ಇತರ ಸಣ್ಣ ಪುಟ್ಟ ತೊಂದರೆಗಳೇನೂ ಇರಲಿಲ್ಲ. ಕಾರ್ತಿಕ್ ಕೆಂಪಗೆ ಆರೋಗ್ಯದಿಂದ ಹೊಳೆಯುತ್ತಿದ್ದನು. ವೈದ್ಯರೇ ಕಂಗಾಲಾಗಿದ್ದರು. ಅವರಿಗೆ ಹಿಂದೆ ಮುಂದೆ ತಿಳಿಯಲಿಲ್ಲ. ನಂಬಿಕೆಯ ಶಕ್ತಿಯ ಮುಂದೆ ವಿಜ್ಞಾನದ ಸೋಲು ಆಗಿತ್ತು. ಬಾಬಾ ಅವರ ಜಾದೂ ಉದಿ. ಅದನ್ನು ನಾನು ಹೇಳುತ್ತಿದ್ದುದೇ ಹಾಗೆ ತನ್ನ ಮಾಯೆಯನ್ನು ಮತ್ತೊಮ್ಮೆ ತೋರಿಸಿತು. ಸಾಯಿಬಾಬಾ ಮೇಲಿದ್ದರು ಮುಗುಳ್ನಗುತ್ತಾ. ಕಾರ್ತಿಕನ ಮನೆಯವರೆಲ್ಲರೂ ಗೌರವದಿಂದ ಮತ್ತು ಆನಂದದಿಂದ ಅವರ ಪಾದಗಳಿಗೆ ನಮಸ್ಕರಿಸಿದರು.
ಕಾರ್ತೀಕನ ಮನೆಯವರೆಲ್ಲರೂ ಗೌರವದಿಂದ ಮತ್ತು ಆನಂದದಿಂದ ಅವರ ಪಾದಗಳಿಗೆ ನಮಸ್ಕರಿಸಿದರು. ಪ್ರಾರ್ಥನೆಗಳಿಂದಲೂ ಸಾಧ್ಯವಾಗದ್ದನ್ನು ನಂಬಿಕೆ ಆಶ್ಚರ್ಯಕರ ರೀತಿಯಲ್ಲಿ ಸಾಧಿಸುತ್ತದೆ, ಏಕೆಂದರೆ ಪ್ರಾರ್ಥನೆಗಳಿಗೂ ಕೂಡ ನಂಬಿಕೆಗಳಿಂದಲೇ ಸಿದ್ಧಿಸುತ್ತವೆ. ಆದ್ದರಿಂದ ನಂಬಿಕೆ ಸ್ಥಿರವಾಗಿರಲಿ ಮತ್ತು ನಿಮ್ಮ ತಾಳ್ಮೆಯು ಚಂಚಲವಾಗದೇ ಇರಲಿ. ಬಾಬಾ ಅವರ ವಿಭೂತಿ ಅವರ ಮಕ್ಕಳಿಗೆ ಅವರು ನೀಡುವ ವಿಶೇಷ ಪ್ರತಿಭೆ, ಅವರ ಪ್ರೀತಿಯ ಆಸ್ತಿ. ಅದು ಬಾಬಾ ಮಕ್ಕಳು ತಮ್ಮ ತಂದೆಯಾದ ಬಾಬಾ ಅವರಿಂದ ಪಡೆಯುವ ಅಪಾರ ಆಸ್ತಿ. ಒಂದು ಕಾನೂನು ಎಂಬಂತೆ ಅವರ ಎಲ್ಲ ಮಕ್ಕಳು ತಮ್ಮ ಹಣೆಗಳಿಗೆ ವಿಭೂತಿಯನ್ನು ಸ್ನಾನವಾದ ನಂತರ ಹಚ್ಚಿಕೊಳ್ಳಲೇಬೇಕು. ತಮ್ಮ ಕೆಲಸಗಳಿಗೆ ಹೋಗುವಾಗ ಅಥವಾ ಒಂದು ಹೊಸ ಕೆಲಸವನ್ನು ಆರಂಭಿಸುವಾಗ ಅಷ್ಟೇ ಅಲ್ಲದೆ ಒಂದು ಚಿಟಿಕೆ ವಿಭೂತಿಯನ್ನು ಸ್ವಲ್ಪ ನೀರಿನಲ್ಲಿ ಕದಡಿ ಬೆಳಿಗ್ಗೆ ಮೊದಲನೆಯದಾಗಿ ಕುಡಿಯಬೇಕು. ಮತ್ತೆ ರಾತ್ರಿ ಮಲಗುವಾಗ ಅಮೃತ ಎಂಬಂತೆ ಹಾಗೆ ಮಾಡಿಕೊಂಡು ಕುಡಿಯಬೇಕು. ಯಾರಿಗಾದರೂ ಹುಷಾರಿಲ್ಲದಿದ್ದರೆ ಆಗಲೂ ಅದೇ ರೀತಿಯಲ್ಲಿ ನೀರಿನಲ್ಲಿ ಕದಡಿ ಕಾಯಿಲೆ ವಾಸಿ ಮಾಡುವಂತೆ ಬಾಬಾ ಅವರನ್ನು ಬೇಡಿಕೊಳ್ಳುತ್ತಾ ಅದನ್ನು ಕುಡಿಯಬೇಕು. ಬಾಬಾ ಅವರ ವಿಭೂತಿಯಲ್ಲಿ ನಂಬಿಕೆ ಇಟ್ಟುಕೊಳ್ಳಿ, ಅದೇ ಬಾಬಾ ಎಂದು ಭಾವಿಸಿಕೊಳ್ಳಿ. ಆಗ ಅವರು ನಿಮ್ಮನ್ನು ಎಲ್ಲ ಸಾಂಸಾರಿಕ, ದೈಹಿಕ ಹಾಗೂ ತಾತ್ಕಾಲಿಕ ತೊಂದರೆಗಳಿಂದ ಪಾರು ಮಾಡುತ್ತಾರೆ ಮತ್ತು ನಿಮ್ಮ ಸದ್ಯದ ಹಾಗೂ ಮುಂದಿನ ಜೀವನವನ್ನು ಭವ್ಯತೆ ಮತ್ತು ಸ್ಫೂರ್ತಿಗಳಿಂದ ಉಕ್ಕಿಸುತ್ತಾರೆ. ಓಂ ಸಾಯಿ ಶ್ರೀ ಜಯ ಜಯ ಸಾಯಿ.